ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಇವತ್ತಿನ ಟಾಪಿಕ್ ಬಂದು ನೋಡಿ, ಇದು ಬಂದು ನನಗೆ ಮೆಷರ್ಮೆಂಟ್ಗೆ ಅಂತ ಕೊಟ್ಟಿರೋ ಬ್ಲೌಸು. ಡೀಪ್ ತೋರ್ಸೋಕ್ಕೋಸ್ಕರ ನಾನು ಈ ಬ್ಲೌಸ್ ತೋರಿಸ್ತಾ ಇರೋದು. ನೋಡಿ, ಇಷ್ಟು ಹೆವಿ ಡೀಪ್, ಹೆವಿ ಡೀಪು ಇದೆ, ಬ್ರಾಡು ಇದೆ. ಸೊ ಇಷ್ಟು ಹೆವಿ ಡೀಪ್ ಹಾಗೆ ಬ್ರಾಡ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಸೊ ಇದೆಷ್ಟು ಡೀಪ್ ನೆಕ್ ಇದೆ ಅಂತ ತೋರಿಸ್ತೀನಿ ನೋಡಿ. ಇದ್ರ ಲೆಂತ್ ಬಂದು ಹದಿನಾಲ್ಕು ಇಂಚು. ಸೊ ಇದ್ರ ಡೀಪ್ ಎಷ್ಟಿದೆ ಅಂತ ಆರಾಮಾಗಿ ನೋಡ್ಕೊಳ್ಳೋದು ನೋಡಿ. ಈ ರೀತಿ ಎಷ್ಟಿದೆ ಇಲ್ಲಿ, ನಾಲ್ಕು ಇಂಚಿದೆ. ಹದಿನಾಲ್ಕರಲ್ಲಿ ನಾಲ್ಕು ಇಂಚು ಮೈನಸ್ ಮಾಡಿದ್ರೆ ಹತ್ತು ಇಂಚು ಉಳಿಯುತ್ತೆ. ಸೊ ಹತ್ತು ಇಂಚು ಉದ್ದ, ಏನು ಬ್ಲೌಸ್ನ ಉದ್ದ ಇದೆ. ಸೊ ಅದಾದಮೇಲೆ ಇದ್ರ ಅಗಲ ಹೇಗಿದೆ ಅಂತ, ಇದು ಫ್ಲಾಟಾಗಿ ಕರೆಕ್ಟಾಗಿದೆ ಬ್ಲೌಸು. ಈ ರೀತಿ ಫ್ಲಾಟಾಗಿ ಹಾಕ್ಕೊಳ್ಳಿ. ಈ ನೆಕ್ನ ನಾವು ಈ ರೀತಿ ಇಟ್ಕೊಂಡ್ರೆ ದೊಡ್ಡದಾಗಿ ಕಾಣುತ್ತೆ, ಈ ರೀತಿ ಇಟ್ಕೊಂಡ್ರೆ ಚಿಕ್ಕದಾಗಿ ಕಾಣುತ್ತೆ. ಸೊ ಇದು ಚಿಕ್ಕದಾಗಿ ಕಾಣ ನಾವು ಸರಿಯಾಗಿ ಹಾಕೊಂಡಿಲ್ಲ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಬ್ಲೌಸು ಹೀಗಿರೋವಾಗ ನಾವು ನೆಕ್ ಅಗಲನ ನೋಡ್ಕೊಬೇಕು ಎಷ್ಟು ಇಟ್ಟಿದ್ದಾರೆ ಅಂತ. ಸೊ ಆವಾಗ ಹೇಗೆ ಅಂದರೆ ನೋಡಿ, ಇದನ್ನು ಈ ರೀತಿ ಹಿಂಗೆ ಮಾಡಿ, ಹಿಂಗೆ ಮಾಡಿದಾಗ ಬ್ಲೌಸ್ ನೋಡಿ ಇಲ್ಲಿ ಎದ್ದೇಳುತ್ತೆ ನೋಡಿ. ಈ ಥರ ಇದ್ದರೆ ಫ್ಲಾಟಾಗಿದೆ ಅಂತ. ಸೊ ಇದನ್ನು ಹೀಗೆ ಮಾಡಿದಾಗ ನೋಡಿ ಇಲ್ಲಿ ಎದ್ದೇಳ್ತಾ ಇದೆ. ಸೊ ಅದಂದರೆ ನಾವು ಬಲವಂತವಾಗಿ ಇದನ್ನು ಹತ್ರ ತಳ್ತಾ ಇದ್ದೀವಿ ಅಂತ. ಸೊ ಅದು ಹೇಗಿದೆ ಹಾಗೆ ಫ್ಲಾಟಾಗಿ ಹಾಕ್ಕೊಳ್ಬೇಕು. ಸೊ ಈ ರೀತಿ ಹಾಕ್ಕೊಂಡು ನಾವು ಈ ಏನು ಬ್ರಾಡ್ ಇದೆ ನೋಡಿ, ಇಲ್ಲಿ ಫ್ಲಾಟಾಗಿದೆ, ಏನು ಬ್ರಾಡ್ ಇದೆ ಇದನ್ನು ನೋಡ್ಕೊಳ್ಬೋದು ನೋಡಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಏಳು ಇಂಚಿದೆ. ಅಂದರೆ ನಾವು ಫೋಲ್ಡೆಡಲ್ಲಿ ಹಾಕ್ಕೊಂಡು ಮಾರ್ಕ್ ಮಾಡುವಾಗ ಅದು ಮೂರುವರೆ ಬರುತ್ತೆ. ಬ್ಲೌಸ್ ಡೀಪ್ ಬಂದು ಹತ್ತು ಇಂಚು, ಬ್ಲೌಸ್ ಬ್ರಾಡ್ ಬಂದು ಮೂರುವರೆ ಇಂಚು. ಸೊ ಈ ಈ ಇಷ್ಟು ಡೀಪ್ ನೆಕ್ ಇರುವಂಥ ಬ್ಲೌಸ್ನ ಯಾವ ಟ್ರಿಕ್ಸ್ ಉಪಯೋಗಿಸಿ ನಾನು ಕಟಿಂಗ್ ಮಾಡ್ತೀನಿ ಅನ್ನೋದು ಇವತ್ತಿನ ಟಾಪಿಕ್ಕು. ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್, ಎದೆ ಸುತ್ತಳತೆ ಬಂದು ಮೂವತ್ತೈದು ಇಂಚು. ಮೂವತ್ತೈದು ಇಂಚನ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲಾಗುತ್ತೆ. ಎಂಟು ಮುಕ್ಕಾಲಿಗೆ ಮೂರು ಇಂಚು ಸೇರಿಸಿ ಹನ್ನೊಂದು ಮುಕ್ಕಾಲು ಇಂಚ್ಗೆ ನಾನು ನೋಡಿ ಇಲ್ಲಿ ಹನ್ನೊಂದು ಮುಕ್ಕಾಲು ಇಂಚ್ಗೆ ಕರೆಕ್ಟಾಗಿ ಬಟ್ಟೆನ ಫೋಲ್ಡೆಡಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಲೈನಿಂಗ್ನ. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ನಾನು ಕಟ್ ಮಾಡಿದ್ದೀನಿ. ಇವಾಗ ಬ್ಲೌಸ್ನ ಉದ್ದ ಮಾರ್ಕ್ ಹಾಕೋಣ. ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚು ರೆಡಿ. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ಹದಿನೈದು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟ್ಗೆ ಸಪ್ರೇಟಾಗಿ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಇವಾಗ ಮಾರ್ಕ್ ಹಾಕೋಣ. ಫಸ್ಟ್ ಬ್ಯಾಕ್ ಪಾರ್ಟಿಗೆ ಮಾರ್ಕ್ ಹಾಕೋಣ. ಸೊ ನೋಡಿದ್ರಿ ನೀವು, ಇವ್ರದ್ದು ನೆಕ್ ಡೀಪ್ ಲೆಂತು ಜಾಸ್ತಿ ಇದೆ, ಹಾಗೆ ಅಗಲ ಬ್ರಾಡ್ ಜಾಸ್ತಿ ಇದೆ. ಸೊ ಈ ರೀತಿ ಬಂದಾಗ ನಾವು ಇವರಿಗೆ ಮೂವತ್ತೈದು ಇಂಚು, ಮೂವತ್ತಾರು ಇಂಚು, ಮೂವತ್ತ್ನಾಲ್ಕು ಇಂಚು ಈ ಮೂರೂ ಇಂಚು ಬ್ಲೌಸು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಈ ಮೂರು ಇಂಚಸ್ ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಸೊ ಇಂಥವರಿಗೆ ನಾವು ಹತ್ತು ಇಂಚು ಡೀಪ್ ನೆಕ್ಕು ಹಾಗೆ ಬ್ರಾಡ್ ನೆಕ್ ಇದ್ದಾಗ ನಾವಿಲ್ಲಿ ಇಟ್ಕೊಳ್ಳೋದು ನೋಡಿ, ನೆಕ್ ಅಗಲ ಬಂದು ಒಂದು ಮುಕ್ಕಾಲು ಇಂಚು ಇಡ್ತೀನಿ, ಇಲ್ಲಿ ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಡ್ತೀನಿ. ಅಂದರೆ ಮುಕ್ಕಾಲು ಇಂಚು ಸಿಮ್ಮಿಂಗ್ ಅಲೈನ್ಸ್ಗೆ ಹೋಗುತ್ತೆ, ಎರಡು ಇಂಚು ನಮಗೆ ರೆಡಿ ಶೋಲ್ಡರ್ ಸಿಗುತ್ತೆ. ಸೊ ಟೋಟಲ್ ನಮಗೆ ಎಷ್ಟಾಗುತ್ತೆ, ನಾಲ್ಕೂವರೆ ಇಂಚು ಶೋಲ್ಡರ್ ಆಗುತ್ತೆ. ಅಂದರೆ ಒಂದು ಮುಕ್ಕಾಲು ಇಂಚು ನೆಕ್ ಅಗಲ, ಎರಡು ಮುಕ್ಕಾಲು ಇಂಚು ಶೋಲ್ಡರ್. ಟೋಟಲ್ ಶೋಲ್ಡರ್ ಇಟ್ಟಿರೋದು ನಾವು ನಾಲ್ಕೂವರೆ ಇಂಚು, ಅಂದರೆ ಒಂದು ಮುಕ್ಕಾಲು ಇಂಚು ಶೋ ನೆಕ್ ಅಗಲ ಇಟ್ಟಿದ್ದೀವಿ, ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಟಿದ್ದೀವಿ. ಟೋಟಲ್ ನಾಲ್ಕೂವರೆ ಇಂಚು ಶೋಲ್ಡರ್. ಸೊ ನೆಕ್ ಅಗಲ ಹಾಗೆ ಶೋಲ್ಡರ್ ಸೇರಿ ನಾಲ್ಕೂವರೆ ಇಂಚು ಶೋಲ್ಡರ್ ಇಟ್ಟಿದ್ದೀವಿ. ಆರ್ಮ್ ಹೋಲ್ ಇಲ್ಲಿ ನಾನು ಐದು ಕಾಲು ಇಂಚು ಇಡ್ತೀನಿ. ಒಂದು ಏನು ನಾವು ಶೋಲ್ಡರ್ ಇಡ್ತೀವಿ ಅದಕ್ಕಿಂತ ಕಾಲು ಇಂಚು ಮುಕ್ಕಾಲು ಇಂಚು ನೀವು ಆರ್ಮ್ ಹೋಲ್ನ ಜಾಸ್ತಿ ಇಟ್ಕೊಳ್ಳಿ, ಆವಾಗ ನಿಮಗೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ. ನಿಮ್ಗೆ ಯಾವುದೇ ಶೋಲ್ಡರ್ ಡ್ರಾಪ್ ಅನ್ನೋದಾಗಲ್ಲ, ಹಾಗೆ ಫ್ರಂಟಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ. ಹೇಗೆ ಇಡೋದು ಇದೆಲ್ಲ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂತ ಭಾಳ ಕಮೆಂಟ್ಸ್ ಬರುತ್ತೆ. ಸೊ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಒಂದು ಟಾಪಿಕ್ ಮಾಡಿ ಬರುವ ದಿನಗಳಲ್ಲಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ನಾಲ್ಕೂವರೆ ಇದೆ, ಇಲ್ಲಿ ನಾಲ್ಕೂವರೆನೇ ಇಟ್ಟು ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಇದ್ರ ಬಗ್ಗೆ ಚಾರ್ಟ್ ಹಾಕಿದ್ದೀನಿ, ಮತ್ತೊಂದು ಇನ್ನೊಂದು ಎಕ್ಸ್ಪ್ಲೈನ್ ಜೊತೆಗೆ ಮತ್ತೊಂದು ಚಾರ್ಟ್ ಹಾಕ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಖಂಡಿತ ಹಾಕ್ತೀನಿ. ಇಲ್ಲಿಂದ ಎಷ್ಟು ನಾಲ್ಕೂವರೆ ಇದೆ ಅದೇ ನಾಲ್ಕೂವರೆ ಇಲ್ಲೂ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ನಮ್ಮ ಆರ್ಮ್ ಹೋಲ್ ಲೈನ್ ಡ್ರಾ ಆಗುತ್ತೆ. ಈಗ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಮೂವತ್ತೈದು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಮುಕ್ಕಾಲಾಗುತ್ತೆ. ಎಂಟು ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಅದಾದಮೇಲೆ ಇವರ ಸೊಂಟದ ಸುತ್ತಳತೆ ವೆಸ್ಟ್ ರೌಂಡ್ ಬಂದು ಇಪ್ಪತ್ತೆಂಟು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಇಂಚ್ ಆಗುತ್ತೆ. ಏಳು ಇಂಚ್ಗೆ ಒನ್ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಎಂಟು ಇಂಚ್ಗೆ. ಏನಕ್ಕೆ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಂದರೆ ಬ್ಯಾಕಲ್ಲಿ ಡಾಟ್ ಬರುತ್ತಲ್ಲ, ಸೊ ಹಾಗಾಗಿ ಟೇಪ್ನ ನೋಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಬ್ಯಾಕ್ ಡಾಟ್ನ ಎಲ್ಲಿ ಹಾಕಬೇಕು ಅನ್ನೋದು ನಿಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅದಾದಮೇಲೆ ಈ ಮಾರ್ಕಿಂದ ಎರಡು ಇಂಚು ಸಿಮ್ಮಿಂಗ್ ಲೈನ್ಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ಲೈನ್ಗಳನ್ನ ಹಾಕೊಂಬಿಡೋಣ.
ಇಲ್ಲಿಂದ ಒಂದು ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಬ್ಯಾಕ್ ಹಾರ್ಮೋಲ್ ಶೇಪ್ ಕೊಡಿ. ಬ್ಯಾಕ್ ಡೀಪ್ ಬಂದು ಡೀಪ್ ಲೆಂತ್ ಬಂದು ರೆಡಿ ಹತ್ತು ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ರೆಡಿ ಹತ್ತು ಇಂಚು ಇವ್ರದ್ದು. ಇಲ್ಲಿ ಶೋಲ್ಡರ್ ಟಚ್ಗೆ ಹೋಗುತ್ತಲ್ಲ, ಸೊ ಹಾಗಾಗಿ ಹತ್ತುವರೆಗೆ ಮಾರ್ಕ್ ಹಾಕಿದ್ದೀನಿ. ನಾವು ಬ್ರಾಡ್ನ ಮೆಷರ್ ಮಾಡ್ಕೊಂಡ್ವಿ, ಯಾವಾಗ ಏಳು ಇಂಚು ಬಂತು. ಸೊ ಇವಾಗ ನಾವು ಫೋಲ್ಡೆಡಲ್ಲಿ ಮಾರ್ಕ್ ಹಾಕೊಳ್ಳೋದ್ರಿಂದ ಇದನ್ನು ನಾವು ಮೂರು ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ. ಮೂರುವರೆ ಆಗುತ್ತೆ. ನಾನಿಲ್ಲಿ ಮೂರು ಕಾಲಿಗೆ ಮಾರ್ಕ್ ಹಾಕೊತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ನಾವು ಸ್ಟಿಚಿಂಗ್ ಎಲ್ಲ ಮಾಡಿದ್ಮೇಲೆ ಅದು ಮೂರುವರೆಗೆ ಹೋಗುತ್ತೆ, ಅಂದರೆ ಏಳು ಇಂಚ್ ಆಗುತ್ತೆ. ಈಗ ನೋಡಿ ಈ ಮಾರ್ಕಿಂದ ಇಲ್ಲಿಗೆ ಈ ರೀತಿ ಒಂದು ಬಾಕ್ಸ್ ಹಾಕೊಳ್ಳಿ. ಹಾಕ್ಕೊಂಡು ಈ ಬಾಕ್ಸ್ ಒಳಗಡೆ ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ನ ಮಾರ್ಕ್ ಹಾಕೊಳ್ಳಿ. ಸೊ ಈಗ ಇಲ್ಲಿಂದ ನೋಡಿ ನಾನು ಎರಡೂವರೆ ಇಂಚಿಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಇಲ್ಲಿಂದ ಇಲ್ಲಿಂದ ಹಾಫ್ ಇಂಚು ಮುಂದಕ್ಕೆ ಹೋಗಿದ್ದೀನಿ. ಇವರು ಸ್ವಲ್ಪ ನನಗೆ ಬ್ರಾಡ್ ಅಕ್ಷರ ಕೇಳಿದ್ದಾರೆ, ಜಾಸ್ತಿ ಕೇಳಿದ್ದಾರೆ. ಇಲ್ಲಿಂದ ಸ್ವಲ್ಪ ಹಿಂಗೆ ಹೋಗಿದ್ದೀನಿ. ಹಿಂಗೆ ಹೋಗ್ಬಿಟ್ಟು ನೋಡಿ ಇಲ್ಲಿಂದ ಸ್ವಲ್ಪ ಒಳಗಡೆಗೆ ಒಂದು ಹಾಫ್ ಇಂಚಷ್ಟು ನೋಡಿ ಈ ರೀತಿ ಒಳಗಡೆಗೆ ಬಂದು ಈ ರೀತಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ರೌಂಡ್ ಶೇಪ್ ಬೇಕಾ ರೌಂಡ್ ಶೇಪ್ ಹಾಕ್ಕೊಳ್ಳಿ. ನಾನಿಲ್ಲಿ ಈ ಶೇಪ್ ಹಾಕಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಅದನ್ನು ನೀವು ಹಾಕ್ಕೊಳ್ಬೋದು. ಸೊ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟೇ ಬ್ಯಾಕ್ ಪಾರ್ಟ್ ಮಾರ್ಕಿಂಗು ಕಟ್ ಮಾಡ್ಕೊಳ್ಳೋಣ. ನೆಕ್ ಏನು ನಾನು ಕಟ್ ಮಾಡ್ತಾ ಇಲ್ಲ, ಏನಕ್ಕೆ ಅಂದರೆ ಅದನ್ನು ನಾನು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕಿದ್ಮೇಲೆ ಕಟ್ ಮಾಡ್ಕೊಳ್ತೀನಿ. ಸೊ ಅದರಿಂದ ಸ್ಟಿಚಿಂಗ್ ನನಗೆ ಭಾಳ ಈಸಿ ಆಗುತ್ತೆ. ನೋಡಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇನ್ಸೈಡ್ ನಮಗೆ ಪ್ರಿಂಟ್ ಬಂದಿರುತ್ತೆ, ನೆಕ್ ಶೇಪು ಯಾವ ಥರ ಇದೆ ಆ ಥರ. ಸೊ ಅದ್ರ ಮೇಲೆ ನೀವು ಹೈಲೈಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ನ ಮಾರ್ಕ್ ಹಾಕೊಳ್ಳೋಣ. ರೆಡಿ ಹದಿನಾಲ್ಕು ಇಂಚು ಬ್ಲೌಸು. ಸೊ ಅದಕ್ಕೆ ಒನ್ ಇಂಚು ಸೇರಿಸಿ ಬ್ಲಾ ಬ್ಯಾಕ್ ಪಾರ್ಟ್ನ ನಾವು ಮಾರ್ಕ್ ಹಾಕಿದ್ದೀವಿ. ರೆಡಿ ಹದಿನಾಲ್ಕು ಇಂಚು ಬ್ಲೌಸ್ ಲೆಂತು, ಫ್ರಂಟ್ಗೆ ಹದಿನಾಲ್ಕಕ್ಕೆ ಎರಡೂವರೆ ಇಂಚು ಸೇರಿಸ್ಕೊಂಡು ಹದಿನಾರೂವರೆ ಇಂಚಿಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಕೆಲವರು ಕಮೆಂಟ್ ಬಾಕ್ಸಲ್ಲಿ ಕೇಳಿದ್ರಿ ಎರಡೂವರೆ ಇಂಚು ಏನಕ್ಕೆ ಎಕ್ಸ್ಟ್ರಾ ತಗೊಳ್ತೀರಾ ಅಂತ. ಸೊ ಇವಾಗ ನಾನು ಅದಕ್ಕೆ ಕಂಪ್ಲೀಟಾಗಿ ಆನ್ಸರ್ ಕೊಡ್ತೀನಿ, ನಾನು ಎರಡೂವರೆ ಇಂಚ್ ಎಕ್ಸ್ಟ್ರಾ ಏನಕ್ಕೆ ತಗೊಳ್ತೀನಿ ಅಂತ. ಸೊ ಇಲ್ಲೊಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ಇದೆ, ಇದನ್ನು ಕಟ್ ಮಾಡಿ ತೆಗೆದ್ಬಿಡೋಣ.
ನೋಡಿ, ಬ್ಯಾಕ್ ಪಾರ್ಟಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಫಸ್ಟ್ ಬ್ಯಾಕ್ ಪಾರ್ಟ್ ಹೇಳ್ಬಿಡ್ತೀನಿ. ಏನಕ್ಕೆ ಒನ್ ಇಂಚ್ ಅಂದರೆ ಅರ್ಧ ಇಂಚು ಇಲ್ಲಿ ಹೋಗುತ್ತೆ, ಅರ್ಧ ಇಂಚು ಶೋಲ್ಡರ್ ಅಟ್ಯಾಚಲ್ಲಿ ಹೋಗುತ್ತೆ. So total one inch. So front ಪಾರ್ಟ್ಗೆ ನಾನು ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಮಾರ್ಕ್ ಹಾಕ್ತಾ ಹಾಕ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಫಸ್ಟು ಹಾಫ್ ಇಂಚು ಹೋಗುತ್ತೆ, ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ. ಮೊದಲಿಗೆ ನಾವಿಲ್ಲಿ ಮಾರ್ಕ್ ಹಾಕೊಂಡ್ಬಿಡೋಣ, ಹಾಫ್ ಇಂಚಿಗೆ ಮಾರ್ಕ್ ಹಾಕೋಣ ಉಪ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಡೀಪ್ ನೆಕ್ ಬ್ಲೌಸು, ಸ್ವಲ್ಪ ಇದರಲ್ಲಿ ಚೇಂಜಸ್ ಇರುತ್ತೆ. ಸೊ ಅದನ್ನು ಗಮನ ಇಟ್ಟು ನೋಡಿ. ಇನ್ನೇನೇ ಮಾರ್ಕ್ ಹಾಕಿದ್ರು ಈ ಲೈನಿಂದ ಆ ಕಡೆ ಮಾರ್ಕ್ ಹಾಕೊಳ್ಬೇಕು. ನಾವು ಬ್ಯಾಕ್ ಪಾರ್ಟಲ್ಲಿ ಏನು ಇಟ್ಟಿದ್ವಿ, armhole shoulder same to same ಇಟ್ಕೊಳ್ಳಿ. ನಾಲ್ಕೂವರೆ ಇಂಚು ಶೋಲ್ಡರ್, ಆರ್ಮೋಲ್ ಐದು ಕಾಲು ಇಂಚು, ಸೇಮ್ ಟು ಸೇಮ್ ಇಟ್ಕೊಳ್ಳಿ, ಯಾವುದು ಚೇಂಜಸ್ ಇಲ್ಲ. ಹಾಕೊಂಡು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿಂದ ಇಲ್ಲಿ ಎಷ್ಟು ನಾಲ್ಕೂವರೆ ಇದೆ ಅದೇ ನಾಲ್ಕೂವರೆ ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚು, ಎಂಟು ಮುಕ್ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಳ್ಳಿ. ಏನಕ್ಕಂದರೆ ಇಲ್ಲೊಂದು ಡಾಟ್ ಬರುತ್ತೆ ಫ್ರಂಟ್ ಪಾರ್ಟಲ್ಲಿ, ಆ ಡಾಟ್ಗೆ ಹಾಫ್ ಇಂಚು ಕವರ್ ಆಗುತ್ತೆ. ಸೊ ಅದಾದಮೇಲೆ ಈ ಮೂಲೆಯಿಂದ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ಗೆ ಹಾಫ್ ಇಂಚು ಬಿಟ್ಬಿಡಿ. ಸೊ ಟೇಪ್ನ ಇಲ್ಲಿಂದ ನೋಡಿ ಈ ರೀತಿ ಇಟ್ಕೊಂಡು ಈ ಲೈನ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇದಿಲ್ಲಿ ಎಲ್ಲಿ ಸೆಂಟರ್ ಬರುತ್ತೆ ಅಲ್ಲಿ ಮಾರ್ಕ್ ಹಾಕ್ಕೊಂಡು ಒಂದು ಹಾಫ್ ಇಂಚು ಆಚೆ ಬನ್ನಿ. ಬಂದು ನೋಡಿ ಈ ರೀತಿ ಫ್ರಂಟ್ ಹಾರ್ಮೋಲ್ ಶೇಪ್ನ ಹಾಕ್ಕೊಳ್ಳೋಣ ಈ ರೀತಿ. ನೆಕ್ ಅಗಲ ಒಂದು ಮುಕ್ಕಾಲು ಇಂಚು ಏನಿಟ್ಟಿದೆ ಬ್ಯಾಕ್ ಪಾರ್ಟಲ್ಲಿ ಸೇಮ್ ಟು ಸೇಮ್ ಇಲ್ಲಿ ಇಡ್ತೀನಿ. ನೆಕ್ ಡೀಪ್ ಬಂದು ರೆಡಿ ಏಳು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕೋಣ. ಇಲ್ಲಿ ಒಂದು ಮುಕ್ಕಾಲು ಇಂಚು ಇಟ್ಟಿದ್ವಿ, ಇಲ್ಲಿ ಬೇಕಾದ್ರೆ ನೀವು ಒಂದು ಎರಡು ಇಂಚು, ಒಂದು ಕಾಲು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ. ತೊಗೊಂಡು ಬೇಕಾದರೆ ನಿಮ್ಮ ನೆಸೆಸಿಟಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ. ಮೇಲೆಷ್ಟಿದೆ ಅಷ್ಟೇ ಇಟ್ಕೊಳ್ಳಿ. ಈ ರೀತಿ ಲೈನ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇಲ್ಲೊಂದು ರೌಂಡ್ ಶೇಪ್ ಕೊಡೋಣ. ನೋಡಿ, ಹಾಫ್ ಇಂಚು ಇಲ್ಲಿ ಶೋಲ್ಡರ್ ಅಟ್ಯಾಚ್ ಹತ್ರ ಹೋಗುತ್ತೆ. ನಾವು ಏನು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡ್ತೀವಿ ಆವಾಗ ಹಾಫ್ ಇಂಚ್ ಹೋಗುತ್ತೆ. So next middle chest length ಅಥವಾ ನಿಪ್ಪಲ್ ಪಾಯಿಂಟ್ ಲೈನ್ ಅಥವಾ ಬಸ್ಟ್ ಪಾಯಿಂಟ್, ಸೊ ಏನು ಹೇಳ್ತೀವಿ, ಸೊ ಅದ್ರದ್ದು ಮಾರ್ಕು ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚಿಗೆ ಒಂದೂವರೆ ಇಂಚು ಸೇರಿಸಿ ಹತ್ತು ಕಾಲು ಇಂಚಾಗುತ್ತೆ. ಸೊ ಇದು ಬಂದು ಬಸ್ಟ್ ಪಾಯಿಂಟ್ ಲೈನ್ ಮಾರ್ಕು, ಅಥವಾ ಇದು ಬಂದು ಫಾರ್ಮುಲಾ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಏನಿದೆ ಅದಕ್ಕೆ ಒಂದೂವರೆ ಇಂಚು ಆ್ಯಡ್ ಮಾಡಿ ನಾವು ಬಸ್ಟ್ ಪಾಯಿಂಟ್ ಲೈನ್ನ ನಾವು ಹಾಕ್ಕೊಳ್ಬೋದು. ಇನ್ ಕೇಸ್ ನಿಮ್ಮ ಹತ್ರ ಎಕ್ಸಾಕ್ಟ್ ಅವ್ರದ್ದು ಬಸ್ಟ್ ಪಾಯಿಂಟ್ ಏನಿದೆ ಅದ್ರದ್ದು ನಿಮಗೆ ಎಕ್ಸಾಕ್ಟ್ ಮೆಷರ್ ಇದ್ದರೆ ಖಂಡಿತ ನೀವು ಅದಕ್ಕೆ ಹಾಫ್ ಇಂಚು ಸೇರಿಸಿ ಯೂಸ್ ಮಾಡಿ, ಅಂದರೆ ಮಾರ್ಕ್ ಹಾಕ್ಕೊಳ್ಳಿ. ಸೊ ಅಷ್ಟೇ, ಇಲ್ಲ ಅಂದರೆ ಈ ರೀತಿ ಫಾರ್ಮುಲಾ ಯೂಸ್ ಮಾಡಿ ಎಕ್ಸಾಕ್ಟಾಗಿ ಬರುತ್ತೆ. ಸೊ ಅದಾದಮೇಲೆ ಇಲ್ಲಿಂದ ಕೆಳಗೆ ಎರಡೂವರೆ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡಿ, ಇದು ಬಂದು ಅಂಡರ್ ಬಸ್ಟ್ ಲೈನ್ ಅಥವಾ ಫ್ರಂಟ್ ಪಟ್ಟಿ ಲೈನ್ ಅಥವಾ ಬೆಲ್ಟ್ ಪಟ್ಟಿ, ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ. ಸೊ ಹಾಗಾಗಿ ಬಿಡಿಸಿ ಹೇಳ್ತಾ ಇದ್ದೀನಿ. ಎದೆಯ ಸುತ್ತಳತೆ, ಮಿಡಲ್ ಚೆಸ್ಟ್ ಅಥವಾ bust line, under bust line ಅಥವಾ ಫ್ರಂಟ್ ಪಟ್ಟಿ ಲೈನ್, ಇದು ಬಂದು ವೇಸ್ಟ್ ರೌಂಡ್. ಸೊ ಲೈನ್ ಹಾಕಾಯಿತು, ಸುತ್ತಳತೆ ಎದೆ ಸುತ್ತಳತೆ ಹಾಕಿದ್ದೀವಿ. ಬಸ್ಟ್ ಪಾಯಿಂಟ್ ಏನಿದೆ ಮಿಡಲ್ ಚೆಸ್ಟ್ ಲೈನ್, ಅದ್ರದ್ದು ನಿಮ್ಮ ಹತ್ರ ಎಕ್ಸಾಕ್ಟ್ ಮೆಷರ್ಮೆಂಟ್ ಇದ್ದರೆ ಖಂಡಿತ ಹಾಕಿ, ಇಲ್ಲ ಅಂದರೆ ಇದಕ್ಕೂ ಫಾರ್ಮುಲಾ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಮುಕ್ಕಾಲು ಇಂಚಿಗೆ ಮುಕ್ಕಾಲು ಇಂಚು ಸೇರಿಸಿದಾಗ ಒಂಬತ್ತುವರೆ ಆಗುತ್ತೆ. ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ನಿಮ್ದು ಏನು ಸೈಜ್ ಇದೆ ಚೆಸ್ಟ್ ಮೆಷರ್ಮೆಂಟು ಅದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇಲ್ಲ ಎಕ್ಸಾಕ್ಟ್ ಇದ್ದರೆ ಎಕ್ಸಾಕ್ಟ್ ಯೂಸ್ ಮಾಡಿ, ಕರೆಕ್ಟಾಗಿ ಬರುತ್ತೆ. ಸೊ ಈ ರೀತಿ ಏನು ಹಾಕಿದ್ದೀವಿ ಅದೇ ಸೇಮ್ ಮಾರ್ಕ್ ಇಲ್ಲೂ ಇಲ್ಲೂ ಕೂಡ ಹಾಕ್ಕೊಳ್ಬೇಕು. ಸೊ ಈ ರೀತಿ ಹಾಕ್ಕೊಂಡು ನೋಡಿ ಎಲ್ಲ ಪಾಯಿಂಟ್ಸು ಒಂದೇ ಲೈನಲ್ಲಿ ಬರಬೇಕು, ಆ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಸೊ ಇದಾದಮೇಲೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು, ಸೊ ಎಕ್ಸಾಕ್ಟ್ ಆಗಿದೆ. ಫಸ್ಟೇ ನಾನು ಕ್ಯಾಲ್ಕುಲೇಟ್ ಮಾಡಿ ತೊಗೊಂಡಿರ್ತೀನಿ, ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಮಾತ್ರ ಒಂದು ಕಾಲು ಇಂಚು ಅದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಇದಾದಮೇಲೆ ನಾವು ಏನು ಮೇನ್ ಡಾಟ್ ಇದೆ ಆ ಮೇನ್ ಡಾಟ್ಗೆ ಹೇಗೆ ಮಾರ್ಕ್ ಹಾಕ್ಕೊಳ್ಳೋದು ಅಂತ, ಏನು ನಮ್ಮ ಚೆಸ್ಟ್ ಮೆಷರ್ಮೆಂಟ್ ಇದೆ ಅದರಲ್ಲಿ ಹತ್ತನೇ ಒಂದು ಭಾಗ ಅಂದರೆ ಇವ್ರದ್ದು ಮೂವತ್ತೈದು ಇಂಚು, ಹತ್ತನೇ ಒಂದು ಭಾಗ ಅಂದರೆ ಮೂರುವರೆ ಬರುತ್ತೆ. ಆ ಮೂರುವರೆನ ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲೂ ಅಷ್ಟೇ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಇಲ್ಲೊಂದು ಲೈನ್ ಹಾಕ್ಕೊಳ್ಳಿ. ಉದ್ದ ಆಯಿತು. ಅಗಲ ಸೊಂಟದ ಸುತ್ತಳತೆ ವೇಸ್ಟ್ ರೌಂಡ್, ಏನು ವೇಸ್ಟ್ ರೌಂಡ್ ಇದೆ ಇವ್ರದ್ದು ವೇಸ್ಟ್ ರೌಂಡ್ ಬಂದು ಇಪ್ಪತ್ತೆಂಟು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಏಳು ಇಂಚು ಬರುತ್ತೆ. ಏಳು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿ ಏನು ಮಿಗುತ್ತೆ ನೋಡಿ, ಎರಡು ಕಾಲು ಇಂಚು ಮಿಗುತ್ತೆ. ಅದನ್ನು ಒನ್ ಪಾಯಿಂಟ್ ಒನ್, ಒಂದು ಇಂಚು ಒನ್ ಪಾಯಿಂಟ್ ಅಂದರೆ ಎರಡು ಕಾಲು ಇಂಚಿನ ಈ ರೀತಿ ಟೇಪ್ನ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಈ ಲೈನ್ ಮೇಲೆ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಸೇಮ್ ಅದೇ ಥರ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಮೇನ್ ಡಾಟ್ ಏನಿದೆ ಇದನ್ನು ಲೈನ್ ಹಾಕ್ಕೊಳ್ಳೋಣ. ಇದಾದಮೇಲೆ ಈ ಏನು ಲೈನ್ ಇದೆ ಇಲ್ಲಿಂದ ಒನ್ ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿಂದ ಫ್ರಂಟ್ ಪಟ್ಟಿ ಶೇಪ್ ಕೊಡಿ ಈ ರೀತಿ. ಇದಾದಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಇದೇನು ಪಾಯಿಂಟ್ ಇದೆ ಈ ಪಾಯಿಂಟ್ನೇ ಎಲ್ಲ ಡಾಟ್ಗೂ ಈ ಪಾಯಿಂಟ್ ಮೇನು. ಇಲ್ಲಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಹಾಕ್ಕೊಳ್ಳಿ. ಇದು ನಮ್ಮ ಎರಡನೇ ಡಾಟು. ಇಲ್ಲಿಂದ ಎರಡು ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ನೋಡಿ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ಇದು ನಮ್ಮ ಮೂರನೇ ಡಾಟ್.
ಇದಾದಮೇಲೆ ಈ ಪಾಯಿಂಟಿಂದ ಮತ್ತೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ನೇರ. ಇದು ನಮ್ಮ ನಾಲ್ಕನೇ ಡಾಟ್, ಇದು ಅರ್ಧ ಇಂಚಿಗೆ ಬರುತ್ತೆ ಈ ಡಾಟು. ಸೊ ಇವೆಲ್ಲ ಇದು ಅಷ್ಟೇ ಹಾಫ್ ಇಂಚಿಗೆ ಬರುತ್ತೆ. ಸೊ ಈಗ ನಾನು ಎರಡೂವರೆ ಇಂಚ್ ಎಕ್ಸ್ಟ್ರಾ ಏನಕ್ಕೆ ತಗೊಳ್ತೀನಿ ಅಂತ ಹೇಳ್ತೀನಿ ನೋಡಿ. ಇದು ಬಂದು ಫೋರ್ ಡಾಟ್ ಬ್ಲೌಸು. ನಾನು ನಿಮಗೆ ಪ್ರತಿ ಸರಿ ನಾನು ತ್ರೀ ಡಾಟ್ ಬ್ಲೌಸ್ ಹೇಳ್ಕೊಡ್ತಾ ಇಲ್ಲ, ಫೋರ್ ಡಾಟ್ ಬ್ಲೌಸ್ನೇ ಹೇಳ್ಕೊಡೋದು. ಏನಕ್ಕಂದರೆ ಕಫ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಫೋರ್ ಡಾಟ್ ಬ್ಲೌಸಲ್ಲಿ. ಸೊ ಹಂಗಾಗಿ ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಳ್ತೀನಿ. ಎರಡೂವರೆ ಇಂಚು ಎಲ್ಲೆಲ್ಲಿ ನಮಗೆ ಇನ್ವೆಸ್ಟ್ ಆಗುತ್ತೆ ಅಂತ ತೋರಿಸ್ತೀನಿ. ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ಗೆ ಹೋಗುತ್ತೆ, ಹಾಫ್ ಇಂಚು. ಸೊ ಅದಾದಮೇಲೆ ನಾವಿಲ್ಲಿ ಫ್ರಂಟ್ ಪಟ್ಟಿ ಕಟ್ ಮಾಡ್ಕೊಳ್ತೀವಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ಫ್ರಂಟ್ ಪಟ್ಟಿ, ಈ ಫ್ರಂಟ್ ಪಾರ್ಟ್ನ ಈ ಫ್ರಂಟ್ ಪಟ್ಟಿಗೆ ಅಟ್ಯಾಚ್ ಮಾಡುವಾಗ ಹಾಫ್ ಹಾಫ್ ಇಂಚು. ಇನ್ನೂ ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಕಟ್ಟಿಂಗ್ ಮಾಡಿನೇ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಈಗ ಹೇಳ್ತೀನಿ ನೋಡಿ, ಹಾಫ್ ಇಂಚ್ ಇಲ್ಲಿ ಹೋಗುತ್ತೆ, ಇಲ್ಲಿ ಹಾಫ್ ಇಂಚು ಹೋಗುತ್ತೆ. ಸೊ ಅದಾದಮೇಲೆ ನೋಡಿ ಇಲ್ಲಿ ಹಾಫ್ ಇಂಚು ಡಾಟ್ ಇಟ್ಕೊಳ್ತೀವಿ, ಇಲ್ಲಿ ಹಾಫ್ ಇಂಚು ಡಾಟ್ ಇಟ್ಕೊಳ್ತೀವಿ. ಸೊ ಇಲ್ಲಿ ಹಾಫ್ ಇಂಚು ಹೋಗುತ್ತೆ. ಸೊ ಅದಾದಮೇಲೆ ಇಲ್ಲಿ ಏನಿದೆ ನಾವು ಫ್ರಂಟ್ ಪಟ್ಟಿ ಸಪ್ರೇಟ್ ಮಾಡಿದ್ದೀವಿ, ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಹಾಫ್ ಇಂಚು, ಇಲ್ಲಿ ಹಾಫ್ ಇಂಚು ಹೋಗುತ್ತೆ. So total one inch, half inch half inch, ಇಲ್ಲಿ ಎರಡೂ ಕಡೆ ಒನ್ ಇಂಚು. ಸೊ ಟೋಟಲ್ ಎರಡು ಇಂಚ್ ಆಯಿತು. ನೆಕ್ಸ್ಟು ಇಲ್ಲಿ ನಾವು ಫಿನಿಶಿಂಗ್ ಮಾಡ್ಕೊಳ್ಳೋವಾಗ ಹಾಫ್ ಇಂಚು ಹೋಗುತ್ತೆ. ಸೊ ಎಲ್ಲ ಕಡೆನೂ ನಾನು ಹಾಫ್ ಹಾಫ್ ಇಂಚು ಹಿಡಿತೀನಿ. ಏನಕ್ಕಂದರೆ ಬಿಚ್ಕೋಬಾರ್ದು, ಒಂದು ಸರಿ ಹಾಕಿರೋ ಸ್ಟಿಚ್ಚು ಬಿಚ್ಕೋಬಾರ್ದು. ಬ್ಲೌಸ್ ಎಲ್ಲ ಫಿನಿಶ್ ಆದಮೇಲೆ ಆ ಸ್ಟಿಚ್ ಏನಾದರೂ ಸ್ವಲ್ಪ ಸ್ವಲ್ಪ ಕಾಲು ಕಾಲು ಇಂಚು ಹಿಡಿದು ಅಟ್ಯಾಚ್ ಮಾಡಿದಾಗ ಬಿಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಬ್ಲೌಸ್ ಎಲ್ಲ ಫಿನಿಶ್ ಆದಮೇಲೆ ಆ ರೀತಿ ಬಿಚ್ಕೊಂಡ್ರೆ ಬ್ಲೌಸ್ನ ರೆಡಿ ಮಾಡೋದು ಭಾಳ ಕಷ್ಟ. ಅದಕ್ಕೆ ಮೊದಲಿಂದಾನೇ ನೀವು ಅರ್ಧ ಅರ್ಧ ಇಂಚನ್ನ ನೀವು ಕರೆಕ್ಟಾಗಿ ಸ್ಟಿಚಿಂಗ್ ಮಾಡುವಾಗ ಯೂಸ್ ಮಾಡಿಕೊಂಡ್ರೆ ನಿಮಗೆ ಫ್ರಂಟ್ ಪಾರ್ಟು ಜಾಸ್ತಿ ಬರಲ್ಲ. ಸೊ ಇದನ್ನು ರೂಢಿ ಮಾಡ್ಕೊಳ್ಳಿ. ಬ್ಲೌಸು ಒಂದು ಒಳ್ಳೆ ಫಿನಿಶಿಂಗ್ ಜೊತೆಗೆ ಬರುತ್ತೆ. ಹಾಗೆ ಕಸ್ಟಮರ್ಸು ವಾಶ್ ಮಾಡ್ತಾ ವಾಶ್ ಮಾಡ್ತಾ ಹಂಡ್ರೆಡ್ ಪರ್ಸೆಂಟ್ ಬಿಚ್ಕೊಳ್ಳಲ್ಲ. ಸೊ ಆ ರೀತಿ ನನಗೆ ಎಷ್ಟೋ ಮೆಷರ್ಮೆಂಟ್ಗೆ ಕೊಡೋ ಬ್ಲೌಸ್ಗಳು ಬರುತ್ತೆ, ಎಷ್ಟೋ ಮೆಷರ್ಮೆಂಟಲ್ಲಿ ಅಲ್ಲಲ್ಲಲ್ಲಿ ಬಿಟ್ಕೊಂಡಿರುತ್ತೆ. ಅದೆಲ್ಲ ಪ್ರಾಬ್ಲಮ್ಮು ಕಾಲು ಕಾಲು ಇಂಚ್ ಹಿಡಿತಾರೆ. ಸೊ ಬೇಡ, ಅರ್ಧ ಇಂಚ್ ಇಟ್ಕೊಳ್ಳಿ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ಬಟ್ಟೆ ಅಷ್ಟೇ, ಅರ್ಧ ಇಂಚ್ ಇಟ್ಕೊಳ್ಳಿ. ಅದರಿಂದ ನಿಮಗೆ ಬ್ಲೌಸ್ ಅನ್ನೋದು ಸ್ಟಿಚಿಂಗ್ ಅನ್ನೋದು ನಿಮ್ಗೆ ರೂಢಿ ಮಾಡ್ಕೊಂಬಿಟ್ರೆ ನೀಟಾಗಿ ಬರುತ್ತೆ. ಇದು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇವಾಗ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ. ಹಾಫ್ ಇಂಚ್ ಇಲ್ಲಿ ಖಂಡಿತ ಇಟ್ಕೊಳ್ಳಿ, ಹಾಫ್ ಇಂಚ್ ಹಾಫ್ ಇಂಚು ಶೋ ಡಾಟ್ಸ್ ಇಟ್ಕೊಳ್ಳಿ. ಅದಾದಮೇಲೆ ಹಾಫ್ ಇಂಚ್ ಇಲ್ಲಿ ಹಾಫ್ ಇಂಚ್ ಇಲ್ಲಿ ಕರೆಕ್ಟಾಗಿ ಅಟ್ಯಾಚ್ ಮಾಡುವಾಗ ಅರ್ಧ ಇಂಚು ಕರೆಕ್ಟಾಗಿ ಮಾರ್ಜಿನ್ಗೆ ಹೊಲಿಗೆ ಹಾಕಬೇಕು. ಸೊ ಅದಾದಮೇಲೆ ಇಲ್ಲಿ ಅರ್ಧ ಇಂಚಿಗೆ ರೆಡಿ ಮಾಡ್ಕೊಳ್ಳಿ. ಇವಾಗ ನೆಕ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಸೇಮ್ ಟು ಸೇಮ್ ಡಾಟ್ ಹಾಕ್ಕೊಂಬಿಡೋಣ.
ಸೊ ಈಗ ಸೆಂಟರ್ಗೆ ಕಟ್ ಮಾಡ್ಕೊಳ್ಳೋಣ. ಸೊ ಇಷ್ಟಾದಮೇಲೆ ಇಷ್ಟು ಬ್ರಾಡು ಇಷ್ಟು ಡೀಪ್ ಲೆಂತ್ ಇದ್ದಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ಶೋಲ್ಡ್ರು ಡ್ರಾಪ್ ಆಗುತ್ತೆ. ಸೊ ಫಸ್ಟೇ ನಾವು ನೆಕ್ಕು ಮತ್ತು ಶೋಲ್ಡರ್ ಇಡೋದ್ರ ಮೂಲಕ ಒಂದು ನೈಂಟಿ ಪರ್ಸೆಂಟ್ ಅವಾಯ್ಡ್ ಮಾಡಿರ್ತೀವಿ. ಸೊ ಇವಾಗ ಏನು ಮಾಡಬೇಕಂದ್ರೆ ಇಲ್ಲಿಂದ ಒಂದು ಹಾಫ್ ಇಂಚು ಹಾಫ್ ಇಂಚು ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ, ಈ ಹಾಫ್ ಇಂಚಿಂದ ನೋಡಿ ಇಲ್ಲಿಗೆ ಈ ರೀತಿ ಕ್ರಾಸ್ ಆಗಿ, ಸ್ಟ್ರೈಟ್ ಬರಬಾರ್ದು ನೋಡಿ, ಈ ರೀತಿ ಕ್ರಾಸ್ ಆಗಿ ಈ ರೀತಿ ಲೈನ್ ಹಾಕ್ಕೊಂಬಿಡಿ. ಲೈನ್ ಹಾಕ್ಕೊಂಡು ಇದನ್ನು ಕಟ್ ಮಾಡ್ಕೊಳ್ಳಿ. ಸೊ ಇದು ಏನಕ್ಕೆ ಅಂದರೆ ಶೋಲ್ಡರ್ ಡ್ರಾಪ್ ಇನ್ ಕೇಸ್ ಏನಾದರೂ ಯಾರು ಮಾಡ್ತಿದ್ದೀರಾ ಅವರಿಗೆ ಆದರೆ ಇಲ್ಲಿ ನಾವು ನೋಡಿ ಈ ಥರ ಹಿಂಗೆ ಹೋಗ್ತಾ ಇರುತ್ತಲ್ಲ, ಶೋಲ್ಡರ್ ಡ್ರಾಪ್ ಜಾರ್ತಾ ಇರುತ್ತಲ್ಲ. ಸೊ ಈ ರೀತಿ ಕಟ್ ಮಾಡಿ ಹುಪ್ಪಟ್ಟಿ ಕಾಜಾಪಟ್ಟಿ ಹಾಕಿದಾಗ ಈ ರೀತಿ ಎಳ್ಕೊಂಡಾಗ ಇದು ಹಿಂಗೋಗೋದು ನೋಡಿ, ನಾನು ತೋರಿಸ್ತೀನಿ ನೋಡಿ. ಹುಕ್ ಇವಾಗ ಇಲ್ಲಿ ಹುಕ್ಪಟ್ಟಿ ಕಾಜಾಪಟ್ಟಿ ಇರುತ್ತೆ ಅಂದ್ಕೊಳ್ಳಿ. ಇವಾಗ ಇಲ್ಲಿ ಹುಕ್ ಹಾಕಬೇಕು. ಸೊ ಅವಾಗ ಏನು ಮಾಡ್ತೀವಿ, ಇದು ಹಿಂಗೆ ಬರುತ್ತೆ. ಹಿಂಗೆ ಬಂದಾಗ ಏನಾಗುತ್ತೆ ನೋಡಿ, ಇಲ್ಲಿ ಟರ್ನ್ ಆಗುತ್ತೆ ನೋಡಿ, ತೋರಿಸ್ತೀನಿ. ಹಿಂಗಿರುತ್ತಲ್ಲ, ಜಾರ್ತಾ ಇರುತ್ತೆ ಅಂದ್ಕೊಳ್ಳಿ. ಸೊ ಇವಾಗ ನಾವು ಕಾಜ ಹಾಕ್ತೀವಿ, ಹುಕ್ಪಟ್ಟಿ ಕಾಜಾಪಟ್ಟಿ ಹಾಕ್ತೀವಿ, ಅಂದರೆ ಹುಕ್ ಹಾಕ್ತೀವಿ. ಆವಾಗ ಏನಾಗುತ್ತೆ, ಹಿಂಗೆ ಜಾರ್ತಾ ಇರೋದು ಹಿಂಗೆ ಟರ್ನ್ ಆಗುತ್ತೆ. ಸೊ ಈ ಕಾರಣಕ್ಕೆ ಇದನ್ನು ಮಾಡಿರೋದು. ಸೊ ನೆಕ್ಸ್ಟ್ ಅಂತೂ ಇಲ್ಲಿ ಮುಕ್ಕಾಲು ಇಂಚಿಗೆ ಇಲ್ಲಿ ಹಾಫ್ ಇಂಚು, ಇಲ್ಲಿ ಮುಕ್ಕಾಲು ಇಂಚಿಗೆ ಹೋಗಲಿ, ಇಲ್ಲಿ ಅಷ್ಟೇ ಎರಡೂ ಸೈಡು ಇಲ್ಲಿ ಹಾಫ್ ಇಂಚ್ ಇರಲಿ, ಇಲ್ಲಿ ಮುಕ್ಕಾಲು ಇಂಚ್ ಇರಲಿ. ಸ್ಟಿಚ್ ಮಾಡೋವಾಗ ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಮುಕ್ಕಾಲು ಇಂಚಿಗೆ ಇಲ್ಲಿಂದ ಶುರು ಮಾಡಿದ್ರೆ ಮುಕ್ಕಾಲು ಇಂಚಿಗೆ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ಈ ಎರಡು ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ಡೀಪ್ ನೆಕ್ ಇಟ್ಟರು ಹಂಡ್ರೆಡ್ ಪರ್ಸೆಂಟು ಶೋಲ್ಡರ್ ಡ್ರಾಪ್ ಆಗಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಟ್ರೈ ಮಾಡಿ. ಸೊ ಈ ರೀತಿ ಡೀಪ್ ನೆಕ್ ಬ್ರಾಡ್ ನೆಕ್ ಬಂದಾಗ ಖಂಡಿತ ನಾನು ಇದನ್ನೇ ಯೂಸ್ ಮಾಡೋದು. ಸೊ ಇದು ನಮ್ಮ ಕಟಿಂಗು. ಸೊ ಇದಕ್ಕೆ ಪಫ್ ಸ್ಲೀವ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಆದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಬಂದು ನಮ್ಮ ಬ್ಲೌಸ್ನ ಬ್ರಾಡ್ ಹಾಗೆ ಡೀಪ್ ನೆಕ್ ಬ್ಲೌಸ್ನ ಕಟಿಂಗು. ಸೊ ಸ್ಲೀವ್ ಕಟಿಂಗ್ ತೋರಿಸ್ತಾ ಇಲ್ಲ, ಏನಕ್ಕೆ ಪಫ್ ಸ್ಲೀವ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಖಂಡಿತ ನನಗೆ ಟೈಮ್ ಸಿಕ್ಕಿದ್ರೆ ಖಂಡಿತ ನಾನು ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಬಂದು ನೋಡಿ ಮೇನ್ ಫ್ಯಾಬ್ರಿಕ್ಕು. ನಾನು ಪಫ್ ಸ್ಲೀವ್ದು ಸ್ಟಿಚಿಂಗ್ ಪಾರ್ಟ್ ಏನು ತೋರಿಸ್ತಾ ಇಲ್ಲ, ಎಲ್ಲ ಬ್ಲೌಸು ಸುಮಾರು ಬ್ಲೌಸಸ್ ನಾನು ಸ್ಟಿಚಿಂಗ್ ಪಾರ್ಟ್ ತೋರಿಸಿದ್ದೀನಿ. ರೀಸೆಂಟಾಗಿ ಫ್ರಂಟ್ ಪಾರ್ಟ್ ಹೇಗೆ ಸ್ಟಿಚ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮೂಲಕ ತೋರಿಸಿದ್ದೀನಿ, ಹಾಗಾಗಿ ಸ್ಟಿಚಿಂಗ್ ಪಾರ್ಟ್ ತೋರಿಸ್ತಾ ಇಲ್ಲ. ಪಫ್ ಸ್ಲೀವ್ ಅಂತೂ ಖಂಡಿತ ಮಾಡ್ತಾ ಇದ್ದೀನಿ. ಖಂಡಿತ ನನಗೆ ಟೈಮ್ ಸಿಕ್ಕಿದ್ರೆ ಖಂಡಿತ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ. ಇದು ಬಂದು ಮೇನ್ ಫ್ಯಾಬ್ರಿಕ್ಕು ನೋಡಿ, ನಾನು ಏನಾದ್ರು ಪಫ್ ಸ್ಲೀವ್ ತೋರಿಸಿದ್ರೆ ಇದೇ ಫ್ಯಾಬ್ರಿಕಲ್ಲಿ ತೋರಿಸೋದು. ಸೊ ಈ ಟಾಪಿಕ್ಕು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಕಟಿಂಗ್ ಮಾಡ್ಕೊಳ್ಳಿ, ಎಲ್ರಿಗೂ ಗೊತ್ತಿರುತ್ತೆ, ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಈ ಟಾಪಿಕ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಡೀಪ್ ಹಾಗೆ ಬ್ರಾಡ್ ನೆಕ್ ಬಂದಾಗ ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ನಿಮಗೆ ಡೀಟೇಲ್ ಆಗಿ ತೋರಿಸಿದ್ದೀನಿ. ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.